ಸರ್ ನಮಸ್ಕಾರ ರೀ.
ನಮಸ್ಕಾರ.
ಸರ್ ನಿಮ್ಮ ಹೆಸರು ಏನು ರೀ?
ಜಗದೀಶ್ ಪಾಟೀಲ್ ಅಂತ,
ಯಾವ ರೀ?
ಹಾವೇರಿ ತಾಲೂಕು ಕರ್ಜಗಿ ಗ್ರಾಮ.
ಹಾಂ ರೀ. ನೀವು ಒಟ್ಟ ಗೋವಿನ ಜೋಳನ ಎಷ್ಟು ಎಕರೆ ಹಾಕ್ತೀರಿ?
ಈ ಸಾರಿ ಇಪ್ಪತ್ತೆರಡು ಎಕರೆ ಹಾಕಿದ್ದೇನೆ.
ಹೌದು ರೀ.
ಹಾಂ, ಮೇ ಇಪ್ಪತ್ತೆಂಟಕ್ಕೆ ಬಿತ್ತೀವಿ.
ಮೇ ಇಪ್ಪತ್ತೆಂಟು ಎಕರೆ. ಏ ಟ್ರ್ಯಾಕ್ಟರ್ ಬಿತ್ತಿಗ್ರಿ ಏನ?
ಹೌದು. ಹಾಂ, ಟ್ಯಾಕ್ಟ್ರ್ ಕೂರ್ಗಿ ಬಿತ್ತಿಗೆ.
ಟ್ರ್ಯಾಕ್ಟರ್ ಕೂರಿಗೆ ಬಿತ್ತಿಗ್ರಿ. ಹ್ಞೂ ಹ್ಞೂ.
ಹೌದು,
ನೀವು ಒಟ್ಟ ಎಷ್ಟು ಎಕರೆ ರೀ ಜಮೀನು ಮಾಡೋದು ನೀವು?
ಒಂದು ಐವತ್ತು ಎಕರೆ.
ಐವತ್ತು ಎಕರೆ ರೀ. ಮಣಗಿಸ್ತಾ ಇದ್ರೇನು ರೀ ಇದು?
ಹಾಂ, ಸ ಲಾಸ್ಟ್ ವೀಕ್ ಕಟಾವು ಮಾಡಿದ್ವಿ.
ಹ್ಞೂ ಹ್ಞೂ ರೀ.
ಅರೆಸ್ಟ್ ಮಾಡಿಸಿ ಒಣಗಿಸ್ತಾ ಇದ್ದೀವಿ.
ಹಾಂ. ಹ್ಞೂ.
ಮಾಯ್ಚರ್ನು ಬಂದಿಲ್ಲ, ಹದಿನಾರು ಇದೆ ಈಗ.
ಹಾಂ
ಹದಿನ ತಗೊಳ್ಳೋ ರೈ ಖರೀದಾರಲ್ಲ ಹದಿನಾಲ್ಕು ಇರ್ಬೇಕು, ಹನ್ನೆರಡು ಇರ್ಬೇಕು ಅಂತಾರೆ.
ಹಾಂ ಹ್ಞೂ ರೀ.
ಈಗ ನೋಡ್ತಾ ಇದ್ದಾರಲ್ಲ ಆಳು ಇಟ್ಕೊಂಡು ಮಾಡೋದು ಏನು ಏನು ಪ್ರಾಬ್ಲಮ್ ಇದೆ ಅಂತಂದು.
ಹ್ಞೂ. ಹೌದು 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 ರೀ. ಹೌದು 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 ರೀ.
ಈ ಬರೀ ಮಳೆ ಹಿಡ್ಕೊಳ್ಳೋದು, ಹಾಳಿ ಮುಚ್ಚೋದು ತೆಗೆಯೋದು, ಹಾಳಿ ಮುಚ್ಚೋದು ತೆಗೆಯೋದು, ಇದೇ ದೊಡ್ಡ ಕೆಲಸ ಆಗಿದೆ.
ಹಾಂ ಹಾಂ. ಇದು ದೊಡ್ಡ ಕೆಲಸ ಆಗ್ಬಿಟ್ಟತ್ರಿ. ಅಡ್ಡಿಲ್ ಬಿಡ್ರಿ, ನಿಮ್ಮ ಕಾಳೆಲ್ಲ ಚೆನ್ನಾಗೈತಿ ಗೊಂಜಾಳ ಕಾಳು.
ಹಾಂ,
ಇದನ್ನ ನೀವು ಬಿತ್ತಿರಲ್ಲ, ಬಿತ್ತೋಬೇಕ್ರೆ ಯಾವ ಗೊಬ್ಬರ ಹಾಕ್ತೀರಿ?
ಬಿತ್ತೋತ್ನಾಗ ಎಕರೆಗೆ ಡಿ ಐ ಪಿ ಅಂತ ಬರ್ತದಲ್ಲ, ಅದು ಎಕರೆಗೆ ಎರಡು ಚೀಲ ಗಂಟ್ಲೆ ಹಾಕಿದ್ದೀವಿ.
ಹಾಂ ರೀ. ಎರಡು ಚೀಲ ಗಂಟ್ಲೆ ಹಾಕಿದಿರಿ. ಹಾಂ ಹಾಂ.
ಹೌದು.
ಎಷ್ಟು ನಿಮ್ಮದು ಐವತ್ತು ಎಕರೆನೂ ಗೊಂಜಾಳನ ಬಿತ್ತಿದ್ದೀರಾ?
ಇಲ್ಲ, ಇಪ್ಪತ್ತೆರಡು ಎಕರೆ ಮೆಕ್ಕೆಜೋಳ, ಇಪ್ಪತ್ತು ಎಕರೆ ಸೋಯಾಬೀನ್ ಹಾಕಿದ್ದೆ.
ಹ್ಞೂ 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 ರೀ. ಹಾಂ, ಸೋಯಾಬೀನ್ ಮಾಡಿದೆ. ಸೋಯಾಬೀನ್ ಅಲ್ಲಿ ಹಾರ್ವೆಸ್ಟ್ ಮಾಡಿ ಕೊಟ್ಟಿದ್ದೀರಾ?
ಅದು ಮಾಡಿ ಇಟ್ಟಿದ್ದೀವಿ, ಸ್ಟಾಕ್ ಇಟ್ಟಿದ್ದೀವಿ.
ಇದನ್ನು ಏನು ಹಾರ್ವೆಸ್ಟ್ ಮಾಡಿರೋದ್ರಿ?
ಹೌದು, ಅರೆಸ್ಟ್ ಮಾಡಿದ್ದು.
ಹೌದಾ? ಮತ್ತು ಆಮೇಲೆ ಡಿ ಎ ಪಿ ಹಾಕಿ ಬಿತ್ತೇನಂದ್ರಿ, ಆಮೇಲೆ ಮೇಲ್ಗಡೆ ಯಾವ ಗೊಬ್ಬರ ಹಾಕಿದ್ದೀರಾ ಅದಕ್ಕೆ?
ಹಾಂ, ಮೇಲ್ಗಡೆ ಅದು ಬಿತ್ತಿ ಒಂದು ಇಪ್ಪತ್ತು ದಿವಸ ತಿಂಗಳಾದಮೇಲೆ ಯೂರಿಯಾ ಒಂದು ಬರುತ್ತಲ್ಲ, ಎಕರೆಗೆ ಇನ್ನೊಂದು ಸ್ಪ್ರೆಕ್ಟ್ ಅಂತ ಒಂದು ಬರುತ್ತಲ್ಲ, ಅದನ್ನ ಹಾಕಿ ಉಗ್ಗಿದ್ದೇವೆ.
ಹ್ಞೂ ರೀ. ಹ್ಞೂ ರೀ. ಹಾಂ, ಯೂರಿಯಾ ಸಟ್ರೇಟು.
ಹಾಂ, ಸಪ್ರೇಟು.
ಹಾಂ ಹಾಂ ಹ್ಞೂ ರೀ. ಈಗ ಅಂದ್ರೆ ಅವನ್ನ ಎಷ್ಟು ಚೀಲ ಹಾಕಿದ್ರಿ?
ಅವು ಒಂದು ಒಂದೂವರೆ ಚೀಲ ಎರಡು.
ಅಂದ್ರೆ ಎರಡು ಎರಡು ಸೇರಿ ಒಂದೂವರೆ ಚೀಲ.
ಹೌದು, ಯೂರಿಯಾ
ಸಟ್ರೇಟು ಯೂರಿಯಾ ಸೇರಿ ಒಂದೂವರೆ ಚೀಲ ಹಾಕಿದ್ರಿ. ಹ್ಞೂ. ಬಟ್ ಇಪ್ಪತ್ತು ಎಕರೆ ಇಪ್ಪತ್ತೆರಡು ಎಕರೆಗೂ ಅದೇ ಟೈಪ ಮಾಡಿದಿರಿ.
ಅದೇ ಟೈಪೇ ಮಾಡೀವಿ.
ಮತ್ತು ಮೂರನೇ ಗೊಬ್ಬರ ಏನಾದ್ರು ಹಾಕಿದಿರಾ?
ಹ್ಞೂ, ಮೂರನೇ ಗೊಬ್ಬರ ಏನು ಹಾಕಿಲ್ಲ. ಆವಾಗ ಒಂದೂವರೆ ಎರಡು ತಿಂಗಳಾದಮೇಲೆ ನಾವು ಹಾಂ ಅದಕ್ಕೆ ಪುಡಿ ಉದು ಉದುರಿಸಿದ್ದೀವಿ.
ಹಾಂ ಹ್ಞೂ ರೀ. ಸೈನಿಕ ಹುಳ ಬರುತ್ತಲ್ಲ, ಹಾಂ, ಪುಡಿ ಉದುರ್ಸಿದ್ರಿ. ಎದ್ನ ಎದ್ನ ಹಾಕಿದ್ರಿ?
ಹಾಂ, ಹೊಳಕ್ಕೆ ಫ್ರೀಡಾನ್ ಫ್ರೀಡಾನ್ ಕಂಪ್ನಿದು ಎಲ್ಲ ಸುಳಿಗೆ ಉದುರಿಸ್ಬಿಟ್ಟು.
ಯಾವ್ದ್ರಿ ಅದು? ಹಾಂ
ಹೌದು,
ಹಾಂ ಹಾಂ. ಅದು ಎಕರೆಗೆ ಎಷ್ಟು ಕೆ ಜಿ ಹೋಯ್ತು ರೀ?
ಅದು ಎಕರೆಗೆ ಎರಡು ಕೆ ಜಿ ಹಾಕಂತಾರೆ. ನಾ
ಕಳೆಗಳೇ ಎಷ್ಟು ತೆಗ್ಸಿದಿರಿ? ಕಳೆಗಳೇ ಆಗಿತ್ತಾ ನಿಮ್ಮ ಹೊಲದಲ್ಲಿ?
ಹಾಂ, ಕಳೆ ಬಂದಿರುತ್ತದು.
ಹ್ಞೂ ರೀ.
ಅದು ಎಲ್ಲ ಒಂದು ಮೈ ಕಳೆ ತೆಗ್ಸಿದ್ವೆಲ್ಲ, ಲಫ ಲಫ ಎಲ್ಲ ಈ ಈ ಮಾಲಿಂಗ್ ಬೆಳ್ಳಿ ಅವು ಇವು ಅಂತಾರಲ್ಲ, ಕಸ ತುರುವಿ ಕಸ ಎಲ್ಲ.
ಹ್ಞೂ. ಹಾಂ ಹ್ಞೂ ರೀ. ಹಾಂ ಹಾಂ ಹ್ಞೂ ರೀ.
ಯಾಕೆ ನಾಳೆ ಅರೆಸ್ಟ್ ಮಾಡ್ಬೇಕಂದಾಗ ಕಸ ಬರ್ತೈತಲ್ಲ, ಅದಕ್ಕೆ ಒಮ್ಮೆಲ್ಲ ಕಳೆ ತೆಗ್ಸಿದ್ವಿ.
ಹಾಂ ಕಳೆ ತೆಗ್ಸಿದ್ರಿ. ಕಳೆನಾಶಕ ಏನಾದ್ರು ಹೊಡೆದಿದ್ರೇನ್ರಿ ಇದಕ್ಕೆ?
ಕಳೆನಾಶಕ ಹೊಡೆದಿಲ್ಲ.
ಕಳೆನಾಶಕ ಏನು ಹೊಡೆದಿಲ್ಲ, ಕಳೆನ ತೆಗಿಸ್ಬಿಟ್ಟಿದ್ರಿ.
ಹಾಂ, ಕಳೆನಾಶಕ ಬಿಟ್ವಿ.
ಎಷ್ಟು ಬರುತ್ತೆ ರೀ ಒಂದು ಎಕರೆ ಕಳೆ ಖರ್ಚು?
ಈಗ ಒಂದು ಅದೇ ಒಂದು ಎರಡು ಸಾವಿರ ರೂಪಾಯಿ ಗಂಟೆ ಬರುತ್ತೆ.
ಎರಡು ಸಾವಿರ ರೂಪಾಯಿ ಬರುತ್ತಾ?
ಹಾಂ,
ಹೆಂಗೆ ರೀ ಹಾರ್ವೆಸ್ಟ್ ಮಾಡಕ್ಕೆ ಹೆಂಗೆ ಎಕರೆ ರೀ?
ಎಕರೆಗೆ ಇಪ್ಪತ್ತೆರಡು ನೂರು ಹಂಗೆ ತೊಗೋತಾರ.
ಇಪ್ಪತ್ತೆರಡು ನೂರು ರೀ. ಕೊಡೋದೆಲ್ಲ ಯಾವಾಗ ರೀ ನೀವು?
ಇದು ಈಗ ಮಾಯಿಶ್ಚರ್ ಹನ್ನೆರಡು ಬರೋಕು ಹದಿನಾಲ್ಕು ಬರೋಕು ಅಂತಾರೆ, ಅದು ಬಂದಾಗ ಕೊಡೋದು.
ಹ್ಞೂ ರೀ, ಕೊಡೋದು. ನೀವು ಹಾರ್ವೆಸ್ಟ್ ಮಾಡಿಸಿ ಎಷ್ಟು ದಿವಸ ಆಯ್ತು ರೀ?
ಈಗ ಆಲ್ರೆಡಿ ಒಂದು ವಾರ, ಎರಡು ವಾರ, ಎರಡನೇ ವಾರ.
ಎರಡನೇ ವಾರ.
ಹಾಂ, ಇವಾಗ ಮಳೆ ಐತಿ, ಮಳೆ ಇರೋದ್ರಿಂದ ಒಣಗ್ತಾ ಇಲ್ಲ, ಒಣಗಿಸ್ತಾ ಇದ್ದೀವಿ, ನೋಡ್ತಾ ಇದ್ದೀರಾ.
ಹಾಂ ಹಾಂ ಹೌದು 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 ರೀ. ಇಂದ್ರೆ ಭಾಳ ಕಷ್ಟ ಐತೆ ಬಿಡ್ರಿ ಈಗ ಒಣಗದೇ ಇರೋದಕ್ಕೆ.
<laughs> ಹೌದು, ಈಗ ತೆನಿ ಮುರಿಸಿ ನಾವು ಇಟ್ಟು ಮಾಡೋಕ್ಕೋದ್ರೆ ಡಬಲ್ ಖರ್ಚು, ಅರೆಸ್ಟ್ ಮಾಡಿದರೆ ಒಣಗಿಸೋದು ಕಷ್ಟ.
ಹ್ಞೂ ಹ್ಞೂ ಹಾಂ ಹಾಂ ಅಂದ್ರೆ ರೈತರಿಗೆ ಯಾವ ಥರ ಇದ್ರೂ ಸ್ವಲ್ಪ ಕಷ್ಟನೇ ಇದೆ.
ಯಾ ಕಷ್ಟನೇ, ಆಳು ಸಿಗಲ್ಲ, ಬರಲ್ಲ.
ಹ್ಞೂ ಹ್ಞೂ
ನಿಂತ್ಕೊಂಡು ರೋಡಲ್ಲಿ ಕೆಲಸ ಮಾಡ್ತಾಯಿದ್ವಿ ನೋಡಿ ಒಂದು ವಾರದಿಂದ
ಕೆಲಸ ಮಾಡ್ತಾ ಇದ್ರು. ಹೌದು ರೀ. ಒಂದು ವಾರದಿಂದ ಹಿಂಗೆ ಆಳು ಹಿಂಗೆ ಇದಾವ್ರಿ ನಿಮ್ಮ. ಒಂದು ಎಂಟರಿಂದ ಹತ್ತು ಜ ಜನ ಬೇಕೇ ಬೇಕು ಅಂದ್ರೆ ಆಳಿನ.
ಬೇಕಾಗುತ್ತೆ. ಕರೆಕ್ಟಾಗಿ ಬಿಸಿಲು ಬಿದ್ದರೆ ಒಂದು ವಾರದಾಗ ಆಗೈತಿ, ಬಿಸಿಲಿರೋದ್ರಿಂದ ಹಿಂಗೆ ಎಳ್ಕೊಂಡು ಹೋಗುತ್ತೆ.
ಹಾಂ ಹ್ಞೂ ರೀ, ಹೇಳ್ಕೊಂಡು ಹೋಗ್ತಾ ಐತ್ರಿ. ಹ್ಞೂ ಒಂದು ಎಕರೆಗೆ ನೀವು ಬಿತ್ತಿ ಆಮೇಲೆ ಈಗ ಔಷಧಿ ಸಿಂಪರಣೆ ಆಯ್ತು, ಗೊಬ್ಬರ ಹಾಕೋದಾಯ್ತು, ಅದು ಹಾರ್ವೆಸ್ಟ್ ಮಾಡೋಲಿ ಮಟ್ಟ ಅಂದ್ರೆ ಒಂದು ಎಕರೆಗೆ ಎಷ್ಟು ಖರ್ಚು ಬರುತ್ತೆ ರೀ?
ಹಾಂ, ಒಂದು ಹನ್ನೆರಡು ಸಾವಿರ ರೂಪಾಯಿ ಮೇಲೆ ಹೋಗುತ್ತೆ.
ಹನ್ನೆರಡು ಸಾವಿರ ರೂಪಾಯಿ ಮಟ್ಟ ಮೇಲೆ ಬರುತ್ತೆ ರೀ.
ಹೌದು,
ಹ್ಞೂ ಒಂದು ಎಕರೆಗೆ ಎಷ್ಟು ಕ್ವಿಂಟಲ್ ಇಳುವರಿ ಬರುತ್ತೆ ರೀ?
ಇಪ್ಪತ್ತೈದರಿಂದ ಮೂವತ್ತು ಬರ್ತದೆ ಅಂತ ಹೇಳ್ತಾರೆ.
ಇಪ್ಪತ್ತೈದರಿಂದ ಮೂವತ್ತು ಕ್ವಿಂಟಲ್ ಮಟ್ಟ ಬರುತ್ತಾ?
ಹಾಂ ಹಾಂ,
ನೀವು ಲಾಸ್ಟ್ ಇಯರ್ ಎಲ್ಲ ಬೆಳೆದ್ರಲ್ಲ, ಅವಾಗ ಎಷ್ಟು ಕ್ವಿಂಟಲ್ ಬಂದಿದ್ರಿ?
ಅವಾಗೂ ಬಂದಿದೆ ಮೂವತ್ತು ಕ್ವಿಂಟಲ್ ಬಂದಿದೆ.
ಮೂವತ್ತು ಕ್ವಿಂಟಲ್ ಬಂದಿದೆ. ಅಂದ್ರೆ ಈ ವರ್ಷ ಮಳೆ ಜಾಸ್ತಿ ಆಯ್ತು ಅಂತಾರಲ್ರಿ, ಅಂದ್ರೆ ಲಾಸ್ ಆಗಿದೆ ನಿಮ್ದು?
ಮಳೆ ಅದು ತಕ್ಕಂಗೆ ಆಗಿದೆ.
ಹಾಂ ಅಂದ್ರೆ ಎಕರೆಗೆ ಹತ್ತರಿಂದ ಹನ್ನೆರಡು ಸಾವಿರ ರೂಪಾಯಿ ಖರ್ಚು ಬರುತ್ತಾ ಅಂದ್ರಿ ನೀವು.
ಬರುತ್ತೆ ಬರುತ್ತೆ ಬರುತ್ತೆ,
ಅಂದ್ರೆ ಗೋವಿನ ಜೋಳ ಹಾಕ ಮತ್ತೆ ಈಗ ನಿಮ್ಗೆ ಲಾಭ ಹೆಂಗಾಗತ್ತೆ ರೀ? ಲಾಭ ಆಗುತ್ತಲ್ಲ?
ಲಾಭ ಆಗುತ್ತೆ.
ಹ್ಞೂ
ಅದೇ ಕಷ್ಟ ಬಿಟ್ಟರೆ ಲಾಭ ಅಂತಾರಲ್ಲ.
ಹ್ಞೂ ರೀ
ಈಗ ಎಕರೆಗೆ ಒಂದು ಇಪ್ಪತ್ತೈದರಿಂದ ಮೂವತ್ತು ಕ್ವಿಂಟಲ್ ಬರುತ್ತೆ ಅಂತ ಕೇಳಿ.
ಹ್ಞೂ ರೀ
ಈಗ ರೇಟು ಎರಡು ಸಾವಿರದ ಮುನ್ನೂರು ನಾನ್ನೂರು ಇತ್ತು,
ಹ್ಞೂ ಹಾಂ
ಈಗ ಸಾವಿರದ ಎಂಟುನೂರು ರೂಪಾಯಿ ಐತಿ.
ಸಾವಿರದ ಎಂಟುನೂರು ಐತ್ರಿ ಈ ವರ್ಷ.
ಈಗ ಇವೆಲ್ಲ ರೈತರ ಮಾಲ್ ಬಂದಿದೆಯಲ್ಲ, ಅದರಿಂದ ಆಮೇಲೆ ಈಗ ವಾತಾವರಣ ಬೇರೆ ಇದು ಇರೋದ್ರಿಂದ ಕ್ಲೈಮೇಟಿಂದ ಒಣಗಲ್ಲ.
ಹಾಂ ಹಾಂ ಹ್ಞೂ ರೀ ಹ್ಞೂ ಹ್ಞೂ ಹಾಂ
ಈ ರೈತರ ಪ್ರಾಬ್ಲಮ್ ಏನಿರ್ತೈತೆ ಅಂದರೆ ಟೈಮ್ ದುಡ್ಡಿರಲ್ಲ, ಹಬ್ಬ ಖರ್ಚು ಎಲ್ಲ ಇರ್ತಾವಲ್ಲ, ಕೈಗೆ ಬಂದಾಗ ಕೊಡ್ತಾರೆ.
ಹಾಂ ರೀ ಹ್ಞೂ ಹ್ಞೂ ರೀ ಕೈ ಬಂದಂಗೆ ಕೊಡ್ತಾರ. ಹ್ಞೂ
ಇಟ್ಕೊಳ್ಳೋ ಶಕ್ತಿ ಇದ್ದವ್ರೆ ಇಟ್ಕೊಂಡ್ರೆ ಮತ್ತೆ ಕ್ವಿಂಟಲ್ಗೆ ಎರಡುನೂರು ಮುನ್ನೂರು ರೂಪಾಯಿ ಸಿಗುತ್ತೆ.
ಸಿಗುತ್ತಾ? ಹ್ಞೂ ರೀ
ಎರಡು ಎರಡು ಎರಡುನೂರು ಎಲ್ಲ ಇತ್ತು.
ಹ್ಞೂ
ಈಗ ನಾವು ಈಗ ರೈತರು ಅಂದಮೇಲೆ ಬಿಸ್ನೆಸ್ ಹೆಂಗಂದ್ರೆ ಇದು ಸೈಡ್ ಬಿಸ್ನೆಸ್ ರೈತರಿಗೆ ಇರಬೇಕು.
ಹ್ಞೂ ಹ್ಞೂ ಹಾಂ ಹಾಂ
ಬರೀ ಅಗ್ರಿಕಲ್ಚರ್ ಮೇಲೆ ಡಿಪೆಂಡ್ ಆದರೆ ಉದ್ಧಾರ ಆಗಲ್ಲ ರೈತರು.
ಹಾಂ ಖರೆ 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 ರೀ.
ಸೈಡ್ ಏನಾದರೂ ಅವ್ರ ಇನ್ಕಮ್ ಇದ್ದರೆ ಹಾಕೋದು ಮಾಡೋದು ತಡ್ಕೊಳ್ಳೋ ಶಕ್ತಿ ಇದ್ದರೆ ಲಾಭ ಐತಿ.
ಹ್ಞೂ ಹ್ಞೂ ಲಾಭ ಐತಿ. ಎಕರೆಗೆ ಎಷ್ಟು ಕ್ವಿಂಟಲ್ ಬಂದ್ರೆ ಲಾಭ ಆಗುತ್ತೆ ರೀ?
ಇಪ್ಪತ್ತರ ಮೇಲೆ ಬಂದರೆ ಹಸುಲಿಗೆ ಹಸು ಮೋಸ ಇಲ್ಲ.
ಹ್ಞೂ ರೀ.
ಇಪ್ಪತ್ತೈದು ಮೂವತ್ತು ಬಂದ್ರೆ ಲಾಭ ಐತಿ.
ಲಾಭ ಐತಿ.
ಈಗ ಮೂವತ್ತು ಕ್ವಿಂಟಲ್ ಬಂದು ಅರವತ್ತು ಸಾವಿರ ರೂಪಾಯಿ.
ಹ್ಞೂ ರೀ.
ಅರವತ್ತು ಸಾವಿರ ರೂಪಾಯಿ ನಾವು ಎಕರೆ ಒಂದು ಹದಿನೈದು ಸಾವಿರ ಖರ್ಚು ಮಾಡ್ತೀವಿ.
ಹ್ಞೂ ರೀ.
ಹದಿನೈದು ಇಪ್ಪತ್ತು ಒಂದು ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿ ಉಳಿಯೋ ಥರ ಬರ್ತೈತಿ.
ಹ್ಞೂ ಅಂದ್ರೆ ಲವಣಿನ ಒಂದು ಹತ್ತರಿಂದ ಹನ್ನೆರಡು ಸಾವಿರ ಹೋಗುತ್ತೆ ನಿಮ್ಗೆ?
ಲಾವಣಿನ ಎಕರೆ ಹನ್ನೆರಡು ಸಾವಿರ ರೂಪಾಯಿ ಕೊಡ್ತೀವಿ.
ಹ್ಞೂ ಹ್ಞೂ ರೀ. ಲವಣಿ ಹನ್ನೆರಡು ಸಾವಿರ ಹೋಗುತ್ತಾ.
ಹಾಂ ಹನ್ನೆ ಹಾಂ
ಆಮೇಲೆ ನೀವು ಖರ್ಚು ಒಂದು ಹನ್ನೆರಡು ಸಾವಿರ ರೂಪಾಯಿ ಖರ್ಚು ಬರುತ್ತಾ. ಎಕರೆಗೆ ಒಂದು ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಖರ್ಚು ಬರುತ್ತೆ ರೀ ನಿಮ್ಮದು.
ಹೌದು, ಬರ್ತೈತಿ. ಇಪ್ಪತ್ತೈದು ಮೂವತ್ತು ಸಾವಿರ ರೂಪಾಯಿ ಒಳಗಡೆ
ಹ್ಞೂ ಹಾಂ ಒಟ್ಟು ಒಂದು ಎಕರೆಗೆ ಒಂದು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ರೂಪಾಯಿ ಖರ್ಚು ಬರುತ್ತಾ.
ಬರ್ತೈತಿ. ಅಂತಂದ್ರೆ ಈಗ ನಮಗೆ ಐವತ್ತು ಅರವತ್ತು ಸಾವಿರ ರೂಪಾಯಿ ಮಾಲ್ ಮಾರಿದ್ರೆ ಒಂದು ಇಪ್ಪತ್ತು ಸಾವಿರ ರೂಪಾಯಿ ಉಳಿಸ್ಬೋದು.
ಹ್ಞೂ ಲಾಭ ಇಪ್ಪತ್ತು ಸಾವಿರ ರೂಪಾಯಿ ಅಂದರೆ ಮೂವತ್ತು ಕ್ವಿಂಟಲ್ ಇಳುವರಿ ಬಂದರೆ ಉಳಿಸ್ಬೋದು.
ಹಾಂ,
ಇಪ್ಪತ್ತು ಕ್ವಿಂಟಲ್ ಇಳುವರಿ ಬಂದರೆ ಅಲ್ಲಿಗೆ ಸಮ ಆಗುತ್ತೆ.
ಇಪ್ಪತ್ತು ಕ್ವಿಂಟಲ್ ಬಂದೊಂದು ಸ್ವಂತ ಹೊಲ ಇಲ್ಲ ಅಂದರೆ ಲಾಸು,
ಹಾಂ ಲಾಸ್ ಆಗುತ್ತೆ ರೀ. ಅಂದ್ರೆ ನಮ್ಮ ರೈತರಿಗೆ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಿ? ಗೋವಿನ ಜೋಳ ಹಾಕೋದ್ರಿಂದ ಲಾಭ ಆಗುತ್ತಾ ಹೆಂಗ್ರಿ?
ಲಾಭ ಆಗುತ್ತೆ.
ಹ್ಞೂ
ಈಗ ಬೇರೆ
ಹಾಂ
ಬೇರೆ ಕಂಪೇರ್ ಮಾಡಿ ಲಾಭ ಐತಿ.
ಬೇರೆ ಕಂಪೇರ್ ಮಾಡಿದ್ರೆ. ಹಾಂ ಹಾಂ ರೀ.
ಹಾಂ, ಈಗ ಸೋಯಾಬೀನ್ ಹಾಕಿದರೆ ಮೂರು ಸರಿ ನಾಲ್ಕು ಸರಿ ಎಣ್ಣೆ ಹೊಡಿತೀವಿ, ಗೊಂಜಾಳದ್ದು ಅಷ್ಟು ಬರೋಲ್ಲ.
ಹಾಂ ಹಾಂ
ಆಮೇಲೆ ಈಗ ಸೋಯಾಬೀನು ರೇಟು ನಾಲ್ಕು ಸಾವಿರ, ಹತ್ತು ಕ್ವಿಂಟಲ್ ಭಾಳ ಅಂದ್ರೆ ಬರ್ತೈತಿ.
ಹ್ಞೂ ಹಾಂ ಸೋಯಾಬೀನ್. ಹಾಂ ಹ್ಞೂ ರೀ.
ಹಾಂ, ಅಂದ್ರೆ ನಲ್ವತ್ತು ಸಾವಿರ ರೂಪಾಯಿ ಬಂತು ಅಂದ್ಕೊಳ್ಳಿ.
ಹಾಂ
ಸೋಯಾಬೀನ್ ಕಂಪೇರ್ ಮಾಡಿದ್ರೆ ಗೊಂಜಾಳ ಐವತ್ತು ರೂಪಾಯಿ ಬರ್ತೈತಿ, ಹತ್ತು ಸಾವಿರ ರೂಪಾಯಿ ಲಾಭ ಬರ್ತೈತಿ.
ಹಾಂ ಅಂದರೆ ನೀವು ಇಪ್ಪತ್ತೈದು ಮೂವತ್ತು ಕ್ವಿಂಟಲ್ ಬಂದರೆ ಲಾಭ ಆಗುತ್ತೆ ಇದು.
ಲಾಭ ಲಾಭದಾಗಿರ್ತೀವಿ. ಕ್ಲೀನಾಗಿ ಕಳೆವು, ಟೈಮ್ ಟು ಟೈಮ್ ಗೊಬ್ಬರ, ಆಮೇಲೆ ನೀರಾವರಿ ಜಮೀನು ಐತೆ, ನೀರು ಕರೆಕ್ಟ್ ನೀರು ಹಾಸಿದ್ರೆ ಈ ಮೇಲ್ ಜಮೀನಿಗೂ ನೀರಾವರಿಗೂ ಬಿಡುತ್ತೆ,
ಹ್ಞೂ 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 ಹಾಂ ಹಾಂ ಬಿಡುತ್ತೆ ಬಿಡುತ್ತೆ. ಅದಕ್ಕೋಸ್ಕರ ಅಂದ್ರೆ ಕರೆಕ್ಟಾಗಿ ಒಬ್ಬರು ಮೇಂಟೆನೆನ್ಸ್ ಮಾಡೋ ಇದ್ದು ಆಳಿನ ಕೂಡ ದ ಹಿಂದೆ ಇದ್ದರೆ ನಡೆಯುತ್ತೆ.
ನಡೀತು.
ಬರೀ ಆಳಿನ ಮ್ಯಾಗ ಅಂದ್ರೆ ಇದಾಗತ್ತೆ ರೀ.
ಈಗ ನೋಡಿ ಬೆಳಗ್ಗೆ ಬಂದು ಸಾಯಂಕಾಲ ಇಲ್ಲೇ ಅಂತಾನೆ.
ಹಾಂ ಹೌದು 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 ರೀ.
ಹಾಂ,
ಹಾಂ ಹ್ಞೂ ರೀ.
ಎಲ್ಲಿ ಬಿಟ್ಟು ಹೋಗೋಕ್ಕಾಗಲ್ಲ.
ಹಾಂ
ಆಳ ಹಿಂದೆ ಇರ್ಬೇಕು, ಆಳು ಹಿಂದೆ.
ಮತ್ತೆ ನೀವು ಇದೇ ಒಂದೇ ಕೆಲಸ ಮಾಡ್ತೀರಿ ಮತ್ತು ಬೇರೆ ಏನಾದರೂ ಬಿಸ್ನೆಸ್ ಮಾಡ್ತೀರಿ ನೀವು?
ಇದ್ರ ಜೊತೆ ಬಿಸ್ನೆಸ್ ಇದೆ ಏನಂದ್ರು ಬೆಂಗಳೂರಲ್ಲಿ.
ಹಾಂ ಬೆಂಗಳೂರಲ್ಲಿ ಇದ್ದೀರಿ. ಹಾಂ ಹಾಂ
ಇಲ್ಲಿ ಈ ಸೀಸನಲ್ಲಿ ಇಲ್ಲಿರ್ತೀನಿ.
ಬೆಂಗಳೂರಲ್ಲಿ ಅಲ್ಲಿನ್ರಿ ಬಿಸ್ನೆಸ್ ಮಾಡೋದು ನೀವು?
ನಾವು ಕಾಂಟ್ರಾಕ್ಟ್ರು, ಎಲೆಕ್ಟ್ರಿಕಲ್ ಕಾಂಟ್ರಾಕ್ಟ್ರು, ಗೌರ್ಮೆಂಟ್ ಕಾಂಟ್ರಾಕ್ಟ್ರು, transformer contractor.
ಹಾಂ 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 ನೀವು ಗೌರ್ಮೆಂಟ್ ಕಾಂಟ್ರಾಕ್ಟ್ರಾ? ಎಷ್ಟು ವರ್ಷದಿಂದ ಮಾಡ್ತಾಯಿದ್ದೀರಾ ಸರ್ ಅದನ್ನು ನೀವು?
ಬೆಂಗಳೂರಲ್ಲಿ ಮಾಡಕತ್ತಿ ಮೂವತ್ತು ಮೂವತ್ತೈದು ವರ್ಷ ಆಯಿತು.
ಹೌದಾ? ಹ್ಞೂ ಹ್ಞೂ
ಅಗ್ರಿಕಲ್ಚರ್ ಬಂದು ಒಂದು ಆರು ಏಳು ವರ್ಷ ಆಯಿತು.
ಆರು ಏಳು ವರ್ಷ ಆಯಿತು.
ಕೊರೋನಾ ಬಂತಲ್ಲ, ಆವಾಗಲಿಂದ ಮಲ್ಟಿ ಮಕ್ಕಳು ಅಲ್ಲಿ ಅಲ್ಲಿ ಮಾಡ್ತಾರೆ.
ಹಾಂ ಮಾಡಿ ಹ್ಞೂ
ಇಲ್ಲಿ ಅಗ್ರಿಕಲ್ಚರು ಸ್ವಲ್ಪ ನಾನು ಲ್ಯಾಂಡು ತೋಟ ಮಾಡಿದ್ದೇನೆ, ಒಂದು ಐದು ಎಕರೆ ತೆಂಗಿನ ಗಿಡ ಹಚ್ಚಿ
ಹಾಂ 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 ಹೌದಾ?
ಎರಡು ಕಡೆನೂ ಮೇಂಟೈನ್ ಮಾಡೋದು.
ಮೇಂಟೈನ್ ಮಾಡ್ಕೊಂತ ಹೋಗ್ತೀರಿ.
ಇದೆ ದುಡಿಬೇಕು, ಖರ್ಚು ಮಾಡಬೇಕು, ತೊಗೋಬೇಕು.
ಹ್ಞೂ ತೊಗೋಬೇಕು. ಹ್ಞೂ ಹ್ಞೂ
ಈ ಖರ್ಚು ಮಾಡಲ್ಲ, ದುಡಿಯಂಗಿಲ್ಲ ಅಂದಾಗ ಆಗಲ್ಲ. ಆಳಿ ಮೇಲೆ ಮಾಡೋಕ್ಕೆ ಹೋದ್ರೆ ಆಗಲ್ಲ.
ಹೌದಾ? ಹಾಂ
ಪ್ರತಿಯೊಂದಕ್ಕೂ ಹಿಂದೆ ಶ್ರಮ ಇರಬೇಕು.
ಹ್ಞೂ ಓಕೆ, ಹೌದು ಸರ್, ಹೌದು. ಓಕೆ ಸರ್, ನಮ್ಗೆ ಇಷ್ಟೊತ್ತನ ಗೋವಿನ ಜೋಳದ ಬಗ್ಗೆ ಹೆಚ್ಚಿನ ಮಾಹಿತಿನ ತಿಳಿಸ್ಕೊಟ್ರಿ. ನಿಮ್ಗೆ ಸರ್ ತುಂಬ ಹೃದಯದ ಧನ್ಯವಾದಗಳು sir.
Thank you, thank you.